ಹಾಯ್ ನಮಸ್ತೆ ಎಲ್ಲರಿಗೂ, welcome back to Bojana Upahara YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಆರತಿಕಟ್ಟಲಿಕೆ ಆರತಿ ತಂಬಿಟ್ಟನ್ನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ತುಂಬಾ ರುಚಿಕರವಾಗಿರುತ್ತೆ ಮತ್ತು ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ ಇದು. ಸೊ ಇದು ಸಾಮಗ್ರಿಗಳನ್ನು ನಾನು ಬಳಸಿಬಿಟ್ಟು ಮಾಡಿದ್ದೀನಿ. ಪ್ಲೇನ್ ತಂಬಿಟ್ಟು ಮಾಡಿಬಿಡ್ತಾರೆ, ಚೆನ್ನಾಗಿರಲ್ಲ. ಸೊ ಈ ಥರ ಎಲ್ಲ ಹಾಕಿಬಿಟ್ಟು ಸಾಮಗ್ರಿಗಳನ್ನು ಮಾಡಿ ನೋಡಿ, ತುಂಬಾ ರುಚಿಕರವಾಗಿರುತ್ತೆ ತಿನ್ನಲಿಕ್ಕೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಬಟ್ಲು ತಗೊಂಡಿದ್ದೀನಿ. ಸೊ ಒಂದು ಬಟ್ಲಿಗೆ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ ನೋಡಿ. ಅರ್ಧ ಕಪ್ಪಷ್ಟು ಕಡಲೆನ ಪೌಡ್ರ್ ಮಾಡ್ಕೊಂಡು ನಾನು ಹಾಕ್ಕೊತಾ ಇದ್ದೀನಿ ನೋಡಿ. ತುಂಬಾ ರುಚಿಯಾಗಿರುತ್ತೆ ಈ ಥರ ಹಾಕೋದ್ರಿಂದ ಎಲ್ಲ ಐಟಮು. ಅರ್ಧ ಕಪ್ಪಷ್ಟು ನಾನು ಕಡಲೆ ಬೀಜನ ಹುರಿದ್ಬಿಟ್ಟು ಪೌಡ್ರ್ ಮಾಡ್ಕೊಂಡು ಅದು ಹಾಕ್ಕೊತಾ ಇದ್ದೀನಿ ಹಿಟ್ಟಿಗೆ. ಮತ್ತು ಒಂದು ಅರ್ಧ ಒಣದ ಕಾಯಿ ತುರಿಯನ್ನು ತುರಿದ್ಬಿಟ್ಟು ಹಾಕ್ಕೊತಾ ಇದ್ದೀನಿ ನೋಡಿ. ಏಲಕ್ಕಿನ ಪೌಡ್ರ್ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ ನೋಡಿ. ಎಲ್ಲವನ್ನು ನೀವು ಹಾಕಿದ್ದೀರಾ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಿದನ್ನ. ಈ ಥರ ತಂಬಿಟ್ಟನ್ನ ಮಾಡಿ ನೋಡಿ, ತುಂಬಾ ರುಚಿಕರವಾಗಿರುತ್ತೆ, ತಿನ್ನಲಿಕ್ಕೆ ಚೆನ್ನಾಗಿ ಸಹ ಇರುತ್ತೆ ಇದು. ಮತ್ತು ಇದು ಒಂದು 5 ದಿನವೂ ಸಹ ನೀವು ಸ್ಟೋರ್ ಮಾಡಿ ಇಡ್ಬೋದು, ಇಟ್ಟು ತಿನ್ನಬಹುದು ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟನ್ನು. ನೋಡಿ, ಹಿಟ್ಟು ನೀವು ಮಿಕ್ಸ್ ಮಾಡಿಡಿ. ಇವಾಗ ಬೆಲ್ಲದ ಪಾಕವನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ಸ್ಟೌವ್ನ ಆನ್ ಮಾಡಿಬಿಟ್ಟು ಒಂದು ಕಡಾಯಿ ಇಟ್ಕೊಳ್ಳಿ. ಸೊ ಕಡಾಯಿಗೆ ನಾನು ಒಂದು ಅರ್ಧ ಕಪ್ಪಷ್ಟು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಇದು ಆರ್ಗಾನಿಕ್ ಬೆಲ್ಲ, ಇದು ತುಂಬ ನ್ಯಾಚುರಲ್ ಆಗಿರುತ್ತೆ. ಸೊ ನೀವು ಮನೇಲಿ ಇರುವಂತಹ ಬೆಲ್ಲವನ್ನು ಯೂಸ್ ಮಾಡ್ಬೋದು ನೋಡಿ. ಒಂದು ಕಪ್ ಬೆಲ್ಲಗೆ ಅರ್ಧ ಕಪ್ಪಷ್ಟು ನೀರನ್ನು ನೀವು ಸೇರಿಸ್ಕೊಳ್ಳಿ. ಸ್ಪೂನಿಂದ ಈ ಥರ ಚೆನ್ನಾಗಿ ನೀವು ತಿರ್ಸ್ಕೊಳ್ಳಿ. ಇಲ್ಲಿ ಬೆಲ್ಲದ ಪಾಕವನ್ನು ಮಾಡಬಾರ್ದು, ಜಸ್ಟ್ ಬೆಲ್ಲ ಕರಗಬೇಕು ಅಷ್ಟೇ. ಬೆಲ್ಲವನ್ನು ಜಸ್ಟ್ ನೀವು ಈ ಥರ ಕುದಿಸ್ಕೋಬೇಕು. ಇಲ್ಲಿ ಪಾಕ ಮಾಡ್ಕೋಬಾರ್ದು ಜಾಸ್ತಿ. ಮೈಸೂರು ಪಾಕಿಗೆಲ್ಲ ಮಾಡ್ತಾರಲ್ಲ, ಒಂದೆಡೆ ಎರಡು ಎಡೆ ಆ ಥರ ಮಾಡ್ಕೋಬಾರ್ದು. ಜಸ್ಟ್ ಬೆಲ್ಲ ಕರಗದೆ ಸಾಕು, ಯಾವುದೇ ಕಾರಣಕ್ಕೂ ಮಾಡ್ಕೋಬೇಡಿ.
ಗಟ್ಟಿ ಪಾಕ ನೀವು.
ಇನ್ ಕೇಸ್ ಗಟ್ಟಿ ಆಗಿಬಿಟ್ರೆ ಮತ್ತೊಮ್ಮೆ ನೀರನ್ನು ಸೇರಿಸ್ಕೊಳ್ಳಿ. ಗಟ್ಟಿ ಆದಾಗ ಹಿಟ್ಟಿಗೆ ಹಾಕಿ ಕಲಿಸ್ತಿರಲ್ಲ, ಸೊ ಅವಾಗ ತಂಬಿಟ್ಟು ಕಲಸಿಯೋಕ್ಕೆ ಆಗಲ್ಲ. ಸೊ ಅದಕ್ಕೆ ನಾನು ಮಾಡುವಂಥ ಪ್ರೊಸೀಜರನ್ನು ಫಾಲೋ ಮಾಡ್ಕೊಳ್ಳಿ. ಈಗಿನ ಬೆಲ್ಲ ತುಂಬಾ ಕೆಮಿಕಲ್ ಆಗಿರುತ್ತೆ, ಸೊ ನಾನು ಅದಕ್ಕೆ ಯೂಸ್ ಮಾಡ್ತಾಯಿಲ್ಲ. ಇದು ಆರ್ಗ್ಯಾನಿಕ್, ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಿಬಿಟ್ಟು ತರಿಸಿರೋದು. ಇದೇ ತರಿಸ್ಬೇಕು ಅಂತ ಏನಿಲ್ಲ, ನೀವು ಇರುವಂಥ ಬೆಲ್ಲವನ್ನೇ ಹಾಕಿ ಮಾಡಿ ನೋಡಿ. ಇಷ್ಟಾದರೆ ಸಾಕು. ನೀವು ಸ್ಟವ್ನ ಆಫ್ ಮಾಡ್ಕೊಬಿಡಿ, ಜಾಸ್ತಿ ಪಾಕದ ಬೆಲ್ಲ ಮಾಡ್ಕೊಬೇಡಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ.
ನೋಡಿ, ಜಸ್ಟ್ ಒಂದು ಕುದಿ ಈ ಥರ ಬಂದರೆ ಸಾಕು, ಆಗಿದೆ ಅಂತ ಅರ್ಥ ಇದು. ನೋಡಿ, ಮಿಕ್ಸ್ ಮಾಡಿರುವಂತಹ ಹಿಟ್ಟಿಗೆ ನೀವು ಬೆಲ್ಲದ ಪಾಕವನ್ನು ಸೇರಿಸ್ಕೊಳ್ಳಿ. ಪಾಕ ತುಂಬಾ ಬಿಸಿ ಇರುತ್ತೆ, ಸೊ ಈ ಥರ ಸ್ಪೂನಿಂದ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಬೇಕಾದ್ರೆ ಕೈಯಿಂದ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೀವು ಈ ಟೈಮಲ್ಲಿ. ಒಂದೇ ಸತಿ ನೀವು ಪಾಕವನ್ನು ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಪಾಕ ಹಾಕಿಬಿಟ್ಟು ನೀವು ಮಿಕ್ಸ್ ಮಾಡ್ಕೊತಾ ಇರಬೇಕು. ನೋಡಿ, ನಾನು ಮತ್ತೊಮ್ಮೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಹಾಕಿಬಿಟ್ಟು ಮತ್ತೊಮ್ಮೆ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ತಣ್ಣಗಾದ ಮೇಲೆ ನೀವು ಈ ಥರ ಕೈಯಿಂದ ಮಿಕ್ಸ್ ಮಾಡ್ಕೋಬಹುದು. ನೋಡಿ, ಅದಕ್ಕೆ ಹೇಳಿದ್ದು ನಾನು, ಪಾಕ ಜಾಸ್ತಿ ನೀವು ಒಂದೆಳೆ ಥರ ಮಾಡ್ಕೋಬಾರ್ದು, ಎಳೆ ಪಾಕ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇ. ನೋಡಿ, ಹಿಟ್ಟನ್ನು ನೀವು ಎರಡು ಪಾರ್ಟಾಗಿ ಡಿವೈಡ್ ಮಾಡಿ. ಭಾಳಷ್ಟು ಜನ ಐದು ಆರತಿ ಮಾಡ್ತಾರೆ, ಸೊ ನೀವು ಎರಡು ಮಾಡೋಂಗಿದ್ರೆ ಈ ಥರ ಎರಡು ಪಾರ್ಟನ್ನು ಮಾಡಬಹುದು. ನೋಡಿ, ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ ಹೇಳಿದರೆ ನಾನು ಹೇಳುವಂತಹ ಸಾಮಗ್ರಿಗಳನ್ನು ನೀವು ಡಬಲ್ ಮಾಡ್ಕೋಬೇಕು ಅಷ್ಟೇ, ಸಿಂಪಲ್. ನೋಡಿ, ಆರತಿಗೆ ನೀವು ಈ ಥರ ಕಟ್ಕೋಬೇಕು. ನೋಡಿ, ಈ ಶೇಪಿಗೆ ಮಾಡ್ಕೋಬೇಕು. ನೋಡಿ, ಈ ಥರ ಮಧ್ಯಭಾಗದಲ್ಲಿ ಒಂದು ಹೊಲನ್ನು ಮಾಡಬೇಕು, ಏನಕ್ಕೆ ಅಂದರೆ ದೀಪ ಅಂಟಿಸ್ಲಿಕ್ಕೆ. ಸೊ ಮತ್ತೊಂದು ಹಿಟ್ಟನ್ನು ಸೇಮ್ ಮಾಡ್ಕೊಳ್ಳಿ. ನೋಡಿ, ನೀವು ಈ ಥರ ಮಾಡ್ಕೋಬೇಕು. ಮತ್ತು ಸ್ವಲ್ಪ ಒಣ ಕೊಬ್ಬರಿಯಿಂದ ಈ ಥರ ಅಲಂಕಾರ ಮಾಡಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಲ್ಲಿ ಆರತಿ ಅಂಟಿಸ್ಲಿಕ್ಕೆ ಜಾಗ ಮಾಡಿದ್ದೀನಿ ಮಧ್ಯದಲ್ಲಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.